Hello friends, welcome back to my channel. ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ನಾಲ್ಕು ಉದ್ಯೋಗಗಳ ಬಗ್ಗೆ ಮಾಹಿತಿಯನ್ನು ಕೊಡಲಿದ್ದೇನೆ. ವಿಡಿಯೋ ಸ್ಕಿಪ್ ಮಾಡದೆ ನೋಡಬೇಕು. ಚಾನಲ್ಗೆ ಹೊಸಬರಾದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗಳಿಗೂ ಬಂಧುಗಳಿಗೂ ವಿಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ. ಓಕೆ, ವಿಡಿಯೋ ಇಷ್ಟವಾದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಯಾವುದೇ ರೀತಿಯ ಡೌಟ್ ಇದ್ದರೂ ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಓಕೆ, ಮೊದಲನೇ ವಿಡಿಯೋ ನಿಮಗೆ ಧಾರವಾಡ ಹಾಗೂ ಗುಜರಾತ್ನಲ್ಲಿ ಉದ್ಯೋಗಗಳು, ಕಂಪನಿ ಸ್ಥಳ ಗುಜರಾತು, ಹುದ್ದೆಗಳು, ವೇತನ ಎರಡನ್ನು ಹೇಳ್ತಾ ಇದ್ದೀನಿ. 6G welder 35,000, ARC welder 45,000 ಸಂಬಳ, ARC welder 35,000 ಸಂಬಳ, GMAW welder 35,000, Fitter 35,000, Grinder 26,000, Gas Cutter 28,000 ಸಂಬಳ, Rigger 24,000, ಕನ್ಸ್ಟ್ರಕ್ಷನ್ ವರ್ಕರ್ ಕೂಡ ಅಗತ್ಯವಿದೆ. ಕೆಲಸದ ಸಮಯ ಬೆಳಿಗ್ಗೆ 10 ಗಂಟೆಯಿಂದ ಸಂಜೆ 8 ಗಂಟೆ ತನಕ, 1 ಗಂಟೆ ಮಧ್ಯಾಹ್ನ ಊಟದ ವಿರಾಮ ಅಂದರೆ ಬ್ರೇಕ್ ಟೈಮ್. ವಾರದ 6 ದಿವಸದ ಕೆಲಸ. ಸೌಲಭ್ಯ ನಿಮಗೆ ವಸತಿ, ನೀರು, ವಿದ್ಯುತ್ ಉಚಿತವಾಗಿ ಕಲ್ಪಿಸಲಾಗುತ್ತೆ. ಗಮನಿಸಿ, ಮುಂಗಡ ರೈಲು ಟಿಕೆಟ್ಗಳು ನೀಡುವುದಿಲ್ಲ. ಓಕೆ, ನಿಮಗೆ ಸಂಪರ್ಕಿಸಬೇಕಾದಂಥ ದೂರವಾಣಿ ಸಂಖ್ಯೆನ ಹೇಳ್ತಾ ಇದ್ದೀನಿ, ನೋಟ್ ಮಾಡಿಕೊಳ್ಳಿ. 7011120641 ಈ ನಂಬರನ್ನು ಸಂಪರ್ಕಿಸಿ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, 7011120641 ಈ ನಂಬರನ್ನು ಸಂಪರ್ಕಿಸಿ. ಓಕೆ, ಹಾಗೆ ನಿಮಗೆ ಎರಡನೇ ಉದ್ಯೋಗ ಅಜಿಯೋ ಟ್ರೆಂಡ್ಸ್ ಜಂಬೋಟೈಲು ತುರ್ತು ನೇಮಕಾತಿ ಉಚಿತ ಉದ್ಯೋಗಾವಕಾಶ ಅಂತ ಹೇಳ್ತಿದ್ದಾರೆ. ಯಾವುದೇ ರೀತಿಯ ಫೀಸ್ ಕೊಡಬೇಕಾಗಿಲ್ಲ. ಹುದ್ದೆಗಳು ಪ್ಯಾಕರು, ಪಿಕ್ಕರು ಮತ್ತು ಲೋಡರು, ಅನ್ಲೋಡರು ಮತ್ತು ಡೆಲಿವರಿ ಎಕ್ಸಿಕ್ಯೂಟಿವ್ಗಳು. ಶಿಕ್ಷಣ 10ನೇ ತರಗತಿ ಪಾಸು ಮತ್ತು ಅಥವಾ PUC ಅದಕ್ಕಿಂತ ಹೆಚ್ಚು. ಓಕೆ, ಇಲ್ಲಿ ಪುರುಷರು ಮತ್ತು ಮಹಿಳೆಯರು ಇಬ್ಬರು ಕೂಡ ಟ್ರೈ ಮಾಡ್ಬೋದು ಕೆಲಸಕ್ಕೆ. ಶಿಫ್ಟ್ ಇರುತ್ತೆ, ಸಾಮಾನ್ಯ ಶಿಫ್ಟು ಮತ್ತು ರೊಟೇಷ್ನಲ್ ಶಿಫ್ಟು ಕೂಡ ಇರುತ್ತೆ. ಸಹಾಯಕರಿಗೆ 16,000ದಿಂದ 17,000, ESI ಮತ್ತು PF ಪ್ರತಿ ಗಂಟೆಗೆ 140 ರೂಪಾಯಿ, OT ಕೂಡ ಕೊಡ್ತಾ ಇದ್ದಾರೆ. ಉಚಿತ ಊಟ ಮತ್ತು ವಸತಿ ಕೂಡ ಕೊಡ್ತಾ ಇದ್ದಾರೆ. ಕೆಲಸದ ಸ್ಥಳ ತುಮಕೂರು ರಸ್ತೆ, ದಬ್ಬಸ್ಪೇಟೆ, ಮಕಲಿ, ಬೆಂಗಳೂರು. ಓಕೆ, ಸಂಪರ್ಕಿಸಬೇಕಾದಂಥ ದೂರವಾಣಿ ಸಂಖ್ಯೆ ನೋಟ್ ಮಾಡಿಕೊಳ್ಳಿ, 9886040958 ಈ ನಂಬರನ್ನು ಸಂಪರ್ಕಿಸಬಹುದು. ಓಕೆ, ಹಾಗೆ ನಿಮಗೆ ಮೂರನೇ ಉದ್ಯೋಗ FCI MNC company, ಇದು ಬೆಂಗಳೂರು. ವಿಭಾಗಗಳು quality checking, electrical department, maintenance department, testing department. ಅರ್ಹತೆ 10ನೇ ತರಗತಿ, inter, degree, B Tech, diploma, ITI, electrician, EEE, EC, any trade ಹೇಳ್ತಾ ಇದ್ದಾರೆ. ಹುದ್ದೆಗಳು 500ಕ್ಕೂ ಹೆಚ್ಚು ಹುದ್ದೆಗಳು. ವಯಸ್ಸು 18ರಿಂದ 32 ವರ್ಷ.
ಶಿಫ್ಟಿಂಗ್ ಇದೆ ಇದರಲ್ಲಿ. ಒಂದು ಬೆಳಿಗ್ಗೆ 7:30ರಿಂದ 3 ಗಂಟೆ ಸಂಜೆ, ಇನ್ನೊಂದು 8:30ರಿಂದ ಬೆಳಿಗ್ಗೆ 5 PM ತನಕ, ಇನ್ನೊಂದು 4 PMಇಂದ 11 PM ರಾತ್ರಿ, ಮತ್ತು 11 PMಇಂದ 7 AM night duty ಆಗಿರುತ್ತೆ. ಓಕೆ, ಹಾಗೆ ಸಂಬಳ ITI ಆದವರಿಗೆ ಫ್ರೆಷರ್ಸ್ ಆದರೆ 19,000 ಸಂಬಳ ಕೊಡ್ತಾರೆ. ಓಕೆ, ಡಿಪ್ಲೊಮಾ ಫ್ರೆಷರ್ಸ್ ಇದ್ದರೆ 21,400, ಡಿಪ್ಲೊಮಾ ಎಕ್ಸ್ಪೀರಿಯನ್ಸ್ ಇದ್ದವರು 25,000 ಸಂಬಳ. ಮತ್ತು ಡಿಗ್ರಿ, BE, BTech ಫ್ರೆಷರ್ಸ್ಗಳಿಗೆ 19,300ರಿಂದ 22,000 ಸಂಬಳ ಕೊಡ್ತೀನಿ ಅಂತ ಹೇಳಿದ್ದಾರೆ. ಮತ್ತು 10th inter ಆದವರಿಗೆ 18,500 ಸಂಬಳ. ಅಧಿಕ ಸೌಲಭ್ಯ OT ಕೊಡ್ತಾರೆ, ಪ್ರತಿ ಗಂಟೆಗೆ 150 ರೂಪಾಯಿ, PF, ESI ಮತ್ತು ವಾರ್ಷಿಕ ಬೋನಸ್ಸು, ಇಂಕ್ರಿಮೆಂಟ್, ಮತ್ತು ಸಂಡೇ ಸರ್ಕಾರಿ ರಜೆ, ಊಟ ಮತ್ತು ವಸತಿ ಎರಡು ಕೂಡ ಫ್ರೀ ಕೊಡ್ತಾ ಇದ್ದಾರೆ. ನಿಮಗೆ ಕೆಲಸ ಇಷ್ಟವಾದರೆ ದೂರವಾಣಿ ಸಂಖ್ಯೆನ ನೋಟ್ ಮಾಡ್ಕೊಳ್ಳಿ. ದೂರವಾಣಿ ಸಂಖ್ಯೆ 9916797532. ಓಕೆ, ಹಾಗೆ ನಿಮಗೆ ನಾಲ್ಕನೇ ಉದ್ಯೋಗ ಧಾರವಾಡ ಕಚೇರಿಯಲ್ಲಿ ಕೆಲಸಕ್ಕೆ ನೇಮಕಾತಿ. ಧಾರವಾಡ ಜಿಲ್ಲೆಯಲ್ಲಿ ಕಚೇರಿ ಕೆಲಸಕ್ಕೆ ತಕ್ಷಣವೇ ಸಿಬ್ಬಂದಿ ಬೇಕಂತ ಹೇಳ್ತಿದ್ದಾರೆ. ಇದು ಕೇಂದ್ರ ಸರ್ಕಾರದ ಮಾನ್ಯತೆ ಪಡೆದ ಕೆಲಸ ಅಂತ ಹೇಳಿದ್ದಾರೆ. ಬೆಳಿಗ್ಗೆ ಸಮಯ, ಕೆಲಸದ ಸಮಯ ಬೆಳಿಗ್ಗೆ 10ರಿಂದ ಸಂಜೆ 4 ಗಂಟೆ ತನಕ ಮಾತ್ರ. ಸಂಬಳ 18ರಿಂದ 35,000 ತನಕ ಸಂಬಳ. ಹುದ್ದೆ ಕಚೇರಿ ಕೆಲಸ ಅಂದರೆ ಆಫೀಸ್ ವರ್ಕು. ಅರ್ಹತೆ SSLC, PUC, ITI, diploma ಅಥವಾ ಯಾವುದೇ ಡಿಗ್ರಿ ಹೊಂದಿರಬಹುದು. ಓಕೆ, ಇದರಲ್ಲಿ ಪುರುಷರು ಮತ್ತು ಮಹಿಳೆಯರು ಇಬ್ಬರು ಕೂಡ ಟ್ರೈ ಮಾಡ್ಬೋದು. ವಯಸ್ಸು 18ರಿಂದ 45 ವರ್ಷ. ಸರಿ, ನಿಮಗೆ ಕೆಲಸ ಇಷ್ಟ ಆದರೆ ನಂಬರ್ ನೋಟ್ ಮಾಡ್ಕೊಳ್ಳಿ, ನಂಬರ್ ಜೊತೆ ಮಾಹಿತಿನ ಪಡೆದುಕೊಳ್ಳಿ. 7760010692 ಈ ನಂಬರನ್ನು ಸಂಪರ್ಕಿಸಬಹುದು. ಟೋಟಲ್ ಆಗಿ ನಿಮಗೆ 4 ಉದ್ಯೋಗಗಳ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದೀನಿ. ಯಾವುದೇ ರೀತಿಯ ಡೌಟ್ ಇದ್ದರೂ ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ನಿಮಗೆ ಇತರ ಉದ್ಯೋಗಗಳ ಬಗ್ಗೆ ಮಾಹಿತಿ ಬೇಕಾದರೂ ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಓಕೆ, ಹಾಗೆ ಹೊಸಬರಾದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಮೋಟಿವೇಶನಿಗೋಸ್ಕರ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲೇಬೇಕು ಫ್ರೆಂಡ್ಸ್. ನೀವು ಹಾಗೆ ಬೆಲ್ಲೈಕನನ್ನು ಪ್ರೆಸ್ ಮಾಡೋದನ್ನು ಮರಿಬೇಡಿ, ಯಾಕೆಂದರೆ ತಕ್ಷಣವೇ ನೋಟಿಫಿಕೇಷನ್ ನಿಮಗೆ ತಕ್ಷಣ ತಲುಪಲಿಕ್ಕೆ ನಿಮಗೆ ಸಹಾಯ ಆಗುತ್ತೆ. ಓಕೆ, ವಿಡಿಯೋನ ಇಷ್ಟವಾದರೆ ಲೈಕ್, ಕಮೆಂಟ್ ಜೊತೆಗೆ ನೀವು ಸಬ್ಸ್ಕ್ರೈಬ್ ಕೂಡ ಮಾಡಬೇಕು ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ಇಷ್ಟೇ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುತ್ತೇನೆ. ಅಷ್ಟರವರೆಗೆ ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್, ವಂದೇ ಮಾತರಂ.